ಅವರದ್ದು ಮುದ್ದಾದ ಕುಟುಂಬ. ಹೊರ ರಾಜ್ಯದಿಂದ ಬಂದು ಬೆಂಗಳೂರಿನಲ್ಲಿ ವಾಸವಾಗಿದ್ರು. SOFTWARE ಇಂಜಿನಿಯರ್ ಆಗಿದ್ದ ಗಂಡ ಪತ್ನಿ ಹಾಗೂ ಮಗುವಿನ ಬಗ್ಗೆ ಸುಂದರ ಭವಿಷ್ಯದ ಕನಸು ಕಂಡಿದ್ದ. ಹೀಗಿರುವಾಗ ಕೈಯಲ್ಲಿಡಿದು ಆಡಿಸಬೇಕಿದ್ದ ತನ್ನ ಕಂದನನ್ನೇ ತಾಯಿ ಕೊಲೆ ಮಾಡಿದ್ದಾಳೆ. ಈ ಕುರಿತು ಕರುಣಾಜನಕ ಸ್ಟೋರಿ ಇಲ್ಲಿದೆ ನೋಡಿ.
ಗಂಡ ಹೆಂಡತಿ ಜಗಳಕ್ಕೆ ಹೆತ್ತ MAGU ಬಲಿ. ಎರಡು ವರ್ಷದ ಮಗಳನ್ನ ಕೊಂದು ತಾಯಿ ಆತ್ಮಹತ್ಯೆಗೆ ಯತ್ನ. ಈ ಫೋಟೋದಲ್ಲಿ ಕಾಣ್ತಾ ಇರುವಂತಹ ಮುದ್ದಾದ ಕುಟುಂಬವನ್ನ ನೋಡಿ. ಹೆಸರು ಲಕ್ಷ್ಮೀನಾರಾಯಣ್, ಪತ್ನಿ ಚಿನ್ನ ಹಾಗೂ ಎರಡು ವರ ಬಂದಿದ್ದು ಶ್ರುತಿಕಾ. ಮೂಲತಃ ಆಂಧ್ರದ ಚಿತ್ತೂರು ಮೂಲದ ಲಕ್ಷ್ಮೀನಾರಾಯಣ್ ಕಳೆದ ಮೂರು ತಿಂಗಳ ಹಿಂದಷ್ಟೇ ಬೆಂಗಳೂರಿಗೆ ಬಂದಿದ್ರು. ಹೀಗೆ KR PURAM ಠಾಣಾ ವ್ಯಾಪ್ತಿಯ ಸೀಗೆಹಳ್ಳಿ ಬಳಿ ಬಾಡಿಗೆ ಮನೆ ಮಾಡಿಕೊಂಡು ಪತ್ನಿ ಮಗುವಿನ ಜೊತೆ ವಾಸವಾಗಿದ್ರು. SOFTWARE ಇಂಜಿನಿಯರ್ ಆಗಿದ್ದ ಲಕ್ಷ್ಮೀನಾರಾಯಣ್ ವೈಟ್ಫೀಲ್ಡ್ನಲ್ಲಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡಿದ್ದು ಜೀವನ ಸಂತೋಷವಾಗಿ ಸಾಗಿತ್ತು. ಈ ನಡುವೆ ಗಂಡ ಹೆಂಡತಿ ನಡುವೆ ವೈಮನಸ್ಸು ಗಲಾಟೆ ಮಾಮೂಲಿಯಾಗಿತ್ತು. ಆಗ ಹಿರಿಯರು ಸಂಧಾನ ಮಾಡಿ ಗಂಡ ಹೆಂಡತಿಗೆ ಬುದ್ಧಿವಾದ ಕೂಡ ಹೇಳ್ತಿದ್ರು. ಇದಲ್ಲದೆ ಪತ್ನಿ ಚಿನ್ನಾಗೆ ಆರೋಗ್ಯದ ಹಾಗೂ ಮಾನಸಿಕ ಸಮಸ್ಯೆ ಇದ್ದ ಹಿನ್ನೆಲೆ ಆಸ್ಪತ್ರೆಯಲ್ಲಿ ಗಂಡ ಚಿಕಿತ್ಸೆ ಕೊಡಿಸ್ತಿದ್ದ. ಹೀಗಿದ್ರೂ ಕೂಡ ಪತ್ನಿ ಪತಿ ಗಲಾಟೆ ಆಗಾಗ ನಡೀತಾ ಇತ್ತು. ಹೀಗಿರ್ಬೇಕಾದ್ರೆ ಇದೇ ತಿಂಗಳ ಹದಿನೇಳನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಪತಿ ಲಕ್ಷ್ಮೀನಾರಾಯಣ್ ಕೆಲಸಕ್ಕೆ ಹೋದಾಗ ಪತ್ನಿ ಚಿನ್ನ ತನ್ನ ಪೋಷಕರಿಗೆ ಹಾಗೂ ಪತಿಗೆ ಕರೆ ಮಾಡಿ ಸಾಯ್ತಿರುವುದಾಗಿ ತಿಳಿಸಿದ್ದಾಳೆ. ಅದಾಗ್ಲೇ ಎರಡು ವರ್ಷದ ಮಗುವಿನ ಮುಖದ ಮೇಲೆ ಪಿಲ್ಲೋ ಪ್ರೆಸ್ ಮಾಡಿ ಕೊಲೆ ಮಾಡಿದ್ದಾಳೆ. ಆ ಬಳಿಕ ಡೋರ್ ಲಾಕ್ ಮಾಡಿಕೊಂಡು ಚಾಕುವಿನಿಂದ ಕತ್ತನ್ನ ಕೊಯ್ದುಕೊಂಡಿದ್ದಾಳೆ. ಅಷ್ಟರಲ್ಲಿ ಪತಿ ಮನೆಗೆ ಬಂದಿದ್ದು ಕೂಡಲೇ ಆಸ್ಪತ್ರೆಗೆ ಸಾಗಿಸಿದ್ದಾರೆ.
ತಿಂಗಳಾಯಿತು. ಆ ಮೂರು ತಿಂಗಳೇನೋ ಗಂಡ ಹೆಂಡ್ತಿ ಏನೋ ಪ್ರಾಬ್ಲಮ್ ಆಗಿ ಆ MAGU ಡೆತ್ ಆಗಿದೆ. ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗೋದಕ್ಕೆ MAGU ಡೆತ್ ಆಯಿತು. ಈಗ ಅವ್ರ ಲೇಡೀಸ್ ಸ್ವಲ್ಪ ಏನೋ ಇದರಿಂದ ಇದು ಮಾಡಿ ಅದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಷ್ಟೇ.
ಏನು ನಿಮ್ಗೆ ಏನು ಹೇಳಿದ್ರು ಸರ್ ಅಕ್ಕ ನೀವು ಇಲ್ಲಿ ವಾಸವಾಗಿರುವಾಗ?
ಅವರು ನಾವಿರಲಿಲ್ಲ, ನಾವು ಚರ್ಚ್ಗೆ ಹೋಗಿದ್ದೋ, ನಾವಿರಲಿಲ್ಲ.
ಹಾಂ.
ನಾವು ಬರೋದಕ್ಕೆ ಈ ಥರ ಆಗಿದೆ ಅಂತ NEWS.
ಗಂಡ ಹೆಂಡತಿ ಜಗಳ ಆಡ್ಕೊಳ್ಳೋರು ಎಲ್ಲೋರು ಅವರು?
ಅದು ಗಂಡ ಹೆಂಡ್ತಿ ಗಂಡ ಹೆಂಡ್ತಿ ಗಲಾಟೆ ಅದು, ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ, ಗಲಾಟೆ. ಹಾಂ, ಗಲಾಟೆ.
ಗಲಾಟೆ ಗಂಡ ಹೆಂಡ್ತಿ.
ಎಲ್ಲವರು ಸರ್ ಅವರು?
ಹಾಂ, ಅವರು ಆಂಧ್ರದವರು.
ಎಲ್ಲ ಆಂಧ್ರದವರು. ಎಷ್ಟು ದಿನ ಆಗಿತ್ತು ಇಲ್ಲಿ ಬಂದು?
ಆಂಧ್ರ ಅವ್ರು ಬಂದು ಮೂರು ತಿಂಗಳಾಯ್ತು ಅಷ್ಟೇ.
ಅಷ್ಟೇ. ಏನು ಕೆಲಸ ಮಾಡ್ತಾಯಿದ್ರು?
ಅವರು ಗಂಡ ಬಂದು SOFTWARE ಇಂಜಿನಿಯರು, ಅವ್ರ ಲೇಡಿ ಬಂದು ಹೌಸ್ ವೈಫು.
SOFTWARE ಇಂಜಿನಿಯರ್. ಹಾಂ.
ಮಗುಗೆ ಅಂತೂ ಒಂದು ವರ್ಷ ಐದು ತಿಂಗಳೇನು ಅಷ್ಟೆ ಅಷ್ಟೆ.
ಅಷ್ಟೇ. ಹಾಂ ಹಾಂ ಹಾಂ.
ಬೇರೆ ಇನ್ನೇನು ಬೇರೆ ಇನ್ನೇನು ಅಕ್ಕಪಕ್ಕದ ಏನು ಏನು ಪ್ರಾಬ್ಲಮ್ ಏನಿಲ್ಲ.
ಆ MAGU ಹೆಂಗೆ ಸಾಯಿಸಿ ತಾಯಿ?
ಅದೇ ಅವು ಅದೇ ಏನು ಅವ್ರ ತಾಯಿನೇ ಏನೋ ಇದು ಮಾಡಿ
ಕೊಯ್ಕೊಂಡಿದ್ರು. ಹಾಂ
ತಾಯಿನ ಇದು ಮಾಡಿ ಮಗುನ ಆ ಅಮ್ಮನೇ ಸಾಯಿಸಿರೋದು.
ಹಾಂ.
ಬಟ್ ಅದೆಲ್ಲ ಈಗ ಪೊಲೀಸರು ಎಂಕ್ವೈರಿ ಮಾಡ್ತಾವ್ರೆ.
ಹಾಂ.
ಆ ಅಮ್ಮ ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ ಈಗ, ಇನ್ನೂ ಡಿಸೈಡ್ ಆಗಿಲ್ಲ ನಮ್ಮದು.
ನಿಮ್ಮ ಹೆಸರು ಸರ್?
ಇನ್ನು ಬೆಡ್ ಮೇಲೆ ಮಲಗಿದ ಸ್ಥಿತಿಯಲ್ಲಿ ಇದ್ದಂತಹ MAGU ಮೃತಪಟ್ಟಿತ್ತು. ಆಸ್ಪತ್ರೆಗೆ ಸಾಗಿಸಿದ ಬಳಿಕ ಮಗುವನ್ನ ಕೊಲೆ ಮಾಡಿರೋ ಬಗ್ಗೆ ವೈದ್ಯರು ಮಾಹಿತಿ ಕೊಟ್ಟಿದ್ದಾರೆ. ಸದ್ಯ ಸದ್ಯ ಆತ್ಮಹತ್ಯೆಗೆ ಯತ್ನಿಸಿದ್ದ ಚಿನ್ನ ಪ್ರಾಣಾಪಾಯದಿಂದ ಪಾರಾಗಿದ್ದು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನು ಗಾಯಾಳು ಚಿನ್ನ ಆರೋಗ್ಯದ ಸಮಸ್ಯೆಯಿಂದ ಬೇಸತ್ತು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಎನ್ನಲಾಗಿದೆ. ತಾನೂ ಸತ್ತರೆ MAGU ಅನಾಥ ಆಗಬಹುದು ಅಂತ ತಾಯಿ ಕೊಲೆ ಮಾಡಿದ್ದಾಳೆ.
K R Pura police ಠಾಣಾ ಸರಹದ್ದಿನಲ್ಲಿ ಸೀಗೆಹಳ್ಳಿ ವ್ಯಾಪ್ತಿಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣರವರ ಮಡದಿಯಾದಂಥ ಚೆನ್ನ ಇಪ್ಪತ್ನಾಲ್ಕು ವರ್ಷದವರು ಕೌಟುಂಬಿಕ ಕಲಹ ಮತ್ತು ಆರೋಗ್ಯದ ಸ್ಥಿತಿ ಸರಿಯಾಗಿ ಇರದೇ ಇರೋದ್ರಿಂದ ತಮ್ಮ ಎರಡು ವರ್ಷದ ಮಗಳನ್ನು ಉಸಿರುಗಟ್ಟಿ ಗಟ್ಟಿಸಿ ಸಾಯಿಸಿ ತಾವು ಕೂಡ ಕತ್ತನ್ನು ಸೀಳಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿಕೊಂಡಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ KR Pura ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರ್ತಾರೆ.
ಸರ್, ಯಾರಿಗೆ ಹುಷಾರಿಲ್ಲ ಸರ್? ಅವ್ರಿಗೆ ಹುಷಾರಿಲ್ಲ ಅಥವಾ ಮಗುಗೆ ಹುಷಾರಿಲ್ಲ ಸರ್?
ಅವರು ಕೌಟುಂಬಿಕರಾಯಿತು, ಜೊತೆಗೆ ಅವರಿಗೂ ಕೂಡ ಹೆಲ್ತ್ ಸರಿ ಇಲ್ಲ ಅಂತ ಪ್ರಿಲಿಮಿನರಿ ಮಾಹಿತಿ ಬಂದಿದೆ. ಬಟ್ ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ ಯಾವ ಕಾರಣಕ್ಕಾಗಿ ಮಾಡಿ.
ಸರ್, ಇವ್ರು ಕೇವಲ ಮೂರು ತಿಂಗಳಿಂದ ಇಲ್ಲಿ ವಾಸ ಇದ್ರು ಅಂತ ಹೇಳ್ತಾರೆ
ಹೌದು, ಆಂಧ್ರ ಪ್ರದೇಶದ ಮೂಲದವರು. ಒಂದೂವರೆ ವರ್ಷದಿಂದ ಅವ್ರು ಏನು ಮಗಳು ಡೆಲಿವರಿ ಆಗಿತ್ತು, ಅವರು ತವ್ರ ಮನೆಯಲ್ಲೇ ಇದ್ದರು ಅವರು. ಬಟ್ ಆ ಇತ್ತೀಚೆಗೆ ಅವರು ಇಲ್ಲಿ ಬಂದು ಮನೆ ಮಾಡಿಕೊಂಡು ಕೆಲಸ ಮಾಡಿದ್ರು. ಕೋವಿಡ್ ಸಂದರ್ಭದಲ್ಲಿ ಅವರು ಸಪ್ರೇಟಾಗಿ ಇದ್ದರು.
ಸರ್. ಕೌಟುಂಬಿಕ ಕಲಹ ಅಂದ್ರೆ ಗಂಡನಿಗೂ ಅಥವಾ ಹೆಂಡತಿಗೂ ಜಗಳ ಇದ್ದಿತ್ತು ಸರ್?
ಹಾಂ, ಗಂಡ ಹೆಂಡತಿಗೂ ಕೂಡ ಅವ್ರಿಗೆ ಸಮಸ್ಯೆಗಳಿತ್ತು. ಸೊ ಬಟ್ ಏನಂದರೆ ಮನೆ ಬಾಗಿಲು ಹಾಕ್ಕೊಂಡು ಮನೆಯಲ್ಲಿ ಆ ಥರ ಮಾಡ್ಕೊಂಡಿದ್ದಾರೆ.
ಸರ್, ಈಗ ಅಂದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಏನಾದರೂ ಮಗುವಿಗೆ ಅಂದರೆ ಉಸಿರುಗಟ್ಟಿಸಿರೋದೇ ಕನ್ಫರ್ಮ್
ಹಾಂ, ಅದ್ರ ಬಗ್ಗೆ ಇನ್ನೂ ವರದಿ ಬರಬೇಕು, ಮರಣೋತ್ತರ ಪರೀಕ್ಷೆ ವರದಿ ಬರಬೇಕು.
Okay sir.
But ನಮ್ಮದು ಇನಿಷಿಯಲ್ ಮೆಂಬರ್ಸ್
ಅವ್ರ ಅವ್ರ ಸ್ಥಿತಿ ಹೇಗಿದೆ ಸರ್ ಈಗ ಆ ಲೇಡಿಯವರು?
ಅವರು ಕೂಡ ಕ್ರಿಟಿಕಲ್ ಇದ್ದಾರೆ. ಸೊ ಅವ್ರದ್ದು ಹಾಸ್ಪಿಟಲಿಂದ ವೈದ್ಯರು ಪರೀಕ್ಷೆ ಮಾಡಿಕೊಂಡು ತದನಂತರ ಅವ್ರ ಹೇಳಿಕೆ ಆಧಾರದ ಮೇಲೆ ಮುಂದಿನ ತನಿಖೆ ಕೈಗೊಳ್ಳಬೇಕಾಗುತ್ತೆ. ಸದ್ಯಕ್ಕೆ ಅವ್ರು ಮಾತಾಡೋ ಸ್ಥಿತಿಯಲ್ಲಿಲ್ಲ.
ಸರ್, ಈಗ ಗಂಡನ ಮೇಲೆ ಏನಾದ್ರು ಸಸ್ಪೆಕ್ಟ್ ಇದೆಯಾ ಸರ್? ಅವರೇ ಎಫ್ I R ಕೊಟ್ಟಿದ್ದಾರೆ, ಬಟ್ ಸಸ್ಪೆಕ್ಟ್ ಅಂತ
ಇಲ್ಲ, ಅದು ಕೂಡ ನಾವು ಸಂಪೂರ್ಣವಾಗಿ ತನಿಖೆಯನ್ನು ಮಾಡ್ತೀವಿ. ಇನ್ಕ್ಲೂಡಿಂಗ್ ಈ ಮೃತರು ಏನು ಈಗ ಅಟೆಂಪ್ಟ್ ಮಾಡ್ಕೊಂಡಿದ್ದಾರೆ SUCIDE ಗೆ, ಅವರ ಫ್ಯಾಮಿಲಿ ಮೆಂಬರ್ಸು ಕೂಡ ಸ್ಟೇಟ್ಮೆಂಟ್ಗಳನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಾವು ನಿಷ್ಪಕ್ಷಪಾತವಾಗಿ ತನಿಖೆ ಕೈಗೊಳ್ತೀವಿ.
ಅವ್ರು ಏನು ಮಾಡ್ತಾಯಿದ್ರು ಸರ್ ಗಂಡ?
ಗಂಡ ಕೂಡ ಇಲ್ಲಿ SOFTWARE ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ.
ಸರ್, ಇವರು ಮಾ ವರ್ಕ್ ಮಾಡ್ತಿರ್ಲಿಲ್ವ ಸರ್ ಲೇಡಿ ಮನೆಯಲ್ಲಿ?
ಇಲ್ಲ, ಇವರು ವರ್ಕ್ ಮಾಡ್ತಾರೆ.
Okay, thank you sir.
ಸದ್ಯ KR Puram ಪೊಲೀಸ್ ಠಾಣೆಯಲ್ಲಿ ಪತ್ನಿ ಲಕ್ಷ್ಮೀನಾರಾಯಣ್ ದೂರು ಕೊಟ್ಟಿದ್ದು ಪ್ರಕರಣ ದಾಖಲಾಗಿದೆ. ಅದೇನೇ ಇರಲಿ, ಮಗುವಿನ ಭವಿಷ್ಯದ ಬಗ್ಗೆ ಸುಂದರ ಸ್ವಪ್ನಗಳನ್ನ ಕಾಣಬೇಕಾಗಿದ್ದ ತಾಯಿಯೇ ಕೊಲೆ ಮಾಡಿದ್ದು ವಿಪರ್ಯಾಸದ ಸಂಗತಿ.